ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಹನ್ನೆರಡರ ಬಗ್ಗೆ ಬಿಸಿ ಬಿಸಿ ಚರ್ಚೆ ಶುರುವಾಗಿದೆ. ಈ ಬಾರಿಯ ಬಿಗ್ ಬಾಸ್ನಲ್ಲಿ ಸುದೀಪ್ ಇರ್ತಾರಾ ಇಲ್ವಾ ಅನ್ನೋದು ಹಲವರ ಪ್ರಶ್ನೆಯಾಗಿದ್ರೆ, ಈ ಬಾರಿಯ ಬಿಗ್ ಬಾಸ್ ಹೇಗಿರಲಿದೆ ಅನ್ನೋದು ಇನ್ನೂ ಹಲವರ ಪ್ರಶ್ನೆ. ಹೀಗಾಗಿ ಒಂದಿಷ್ಟು ಅಪ್ಡೇಟ್ ಹೊರಬೀಳೋದಕ್ಕೆ ಶುರುವಾಗಿದೆ. ಬಿಗ್ ಬಾಸ್ ಸೀಸನ್ ಹನ್ನೆರಡು ಶುರುವಾಗೋದಕ್ಕೆ ಇನ್ನೂ ಒಂದ್ ತಿಂಗಳು ಮೇಲಿದೆ. ಈ ಬಾರಿ ನೂರು ಅಲ್ಲ ಇನ್ನೂರು ದಿನ, ಅಂದ್ರೆ ಸರಿಸುಮಾರು ಆರು ತಿಂಗಳ ಕಾಲ ಬಿಗ್ ಬಾಸ್ ಕಾರ್ಯಕ್ರಮ ಪ್ರಸಾರ ಆಗೋ ಸಾಧ್ಯತೆ ಇದೆ. ಇದೇ ಕಾರಣಕ್ಕೆ ಈ ಬಾರಿ ಆರು ತಿಂಗಳು ಬಿಗ್ ಬಾಸ್ ಕಾರ್ಯಕ್ರಮ ನಡೆಯಲಿದೆ ಅಂತಾನೆ ಹೇಳಲಾಗ್ತಾ ಇದೆ. ಯಾವಾಗ ಬಿಗ್ ಬಾಸ್ ಬ್ಲೂ ಪ್ರಿಂಟ್ ಶುರುವಾಯಿತು, ಮೊದಲು ಸಂಪರ್ಕಿಸಿದ್ದೆ ಸುದೀಪ್ ಅವರನ್ನ. ಸುದೀಪ್ ಇಲ್ಲದೆ ಬಿಗ್ ಬಾಸ್ ಇಲ್ಲ ಅನ್ನೋದು ಬಿಗ್ ಬಾಸ್ ಟೀಮ್ಗೆ ಚೆನ್ನಾಗೇ ಗೊತ್ತಿದೆ. ಇದೇ ಕಾರಣಕ್ಕೆ ಸುದೀಪ್ ಅವರ ಮನವೊಲಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಾನು ಬಿಗ್ ಬಾಸ್ಗೆ ಬರಬೇಕು ಅಂದ್ರೆ, ಮತ್ತೆ ಹೋಸ್ಟ್ ಆಗಿ ಕ್ಯಾಮ್ರಾ ಮುಂದೆ ನಿಲ್ಲಬೇಕು ಅಂದ್ರೆ ತಮ್ಮದೊಂದಿಷ್ಟು ಷರತ್ತು ಇದೆ ಅನ್ನೋದನ್ನ ಮುಂದಿಟ್ಟಿದ್ದಾರೆ. ಅದಕ್ಕೆ ಯಾವುದೇ ಚಕಾರೆತ್ತದೆ Bigg Boss team green signal ಕೊಟ್ಟಿದೆ. ಸುದೀಪ್ ಹೇಳಿದ ಐದು ಷರತ್ತುಗಳನ್ನ ಬಿಗ್ ಬಾಸ್ ಟೀಮ್ ಒಪ್ಪಿಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಬಿಗ್ ಬಾಸ್ ಸೀಸನ್ ಹನ್ನೆರಡರ ತಯಾರಿ ಜೋರಾಗಿರೋದು. ಅಂದ್ರೆ ಈ ಬಾರಿ ನೀವು ಹಿಂದೆಂದೂ ನೋಡಿದಂತ ಬಿಗ್ ಬಾಸ್ ಪ್ರೋಗ್ರಾಮ್ ಇರಲಿದೆ. ಯಾಕಂದ್ರೆ ಇನ್ನೂರು ದಿನ ಆರು ತಿಂಗಳ ಆಟ ಅಂದ್ರೆ ಇಲ್ಲಿ ಹತ್ತಾರು ಬದಲಾವಣೆಯಾಗುತ್ತೆ. ಎಷ್ಟು ಸೀಸನ್ನಲ್ಲಿ ಹದಿನೈದರಿಂದ ಹದಿನಾರು ಸ್ಪರ್ಧಿಗಳು ಮಾತ್ರ ಇರ್ತಾ ಇದ್ರು. ಆದ್ರೆ ಈ ಬಾರಿ ಏನಿಲ್ಲ ಅಂದ್ರೂ ಮೂವತ್ತು ಸ್ಪರ್ಧಿಗಳ ಮೇಲೆ ಇರಲಿದ್ದಾರೆ ಅನ್ನೋ ಮಾಹಿತಿ ಇದೆ. ಹಾಗಾದ್ರೆ ಈ ಬಾರಿ ಬಿಗ್ ಬಾಸ್ ಹೇಗಿರಲಿದೆ ಅನ್ನೋದರ ಒಂದಿಷ್ಟು ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಇನ್ನೂರು ದಿನದ ಬಿಗ್ ಬಾಸ್ಗೆ ಹಿಂದಿಯಲ್ಲಿ ಸಕಲ ತಯಾರಿ ಆಗ್ತಾ ಇದೆ. ಹಿಂದಿಯಲ್ಲಿ ಇನ್ನೂರು ದಿನ ಅಂದಮೇಲೆ ಕನ್ನಡದಲ್ಲೂ ಇನ್ನೂರು ದಿನ ಅನ್ನೋದು ಕನ್ಫರ್ಮ್. ಇದೇ ಕಾರಣಕ್ಕೆ ಸೀಸನ್ ಹನ್ನೆರಡಕ್ಕೆ ಭರ್ಜರಿ ತಯಾರಿ ನಡೀತಾ ಇದೆ. ಮೊದಲನೆಯದಾಗಿ ಸ್ಪರ್ಧಿಗಳ ಆಯ್ಕೆ. ಒಂದಿಷ್ಟು ಮಾಧ್ಯಮಗಳಲ್ಲಿ ಬಿತ್ತರವಾಗಿರೋ ವರದಿ ಪ್ರಕಾರ ಸ್ಪರ್ಧಿಗಳ ಆಯ್ಕೆ ಬಗ್ಗೆ ಸುದೀಪ್ ಕಟ್ಟುನಿಟ್ಟಾಗಿ ಷರತ್ತು ಹಾಕಿದ್ದಾರಂತೆ. ಬರೀ ಕಾಂಟ್ರವರ್ಸಿ ಇದ್ದವರನ್ನೇ ತರಬೇಡಿ, ಬಿಗ್ ಬಾಸ್ ಅನ್ನೋ ಕಾರ್ಯಕ್ರಮಕ್ಕೆ ಒಂದು ಘನತೆ ಇದೆ, ಅದಕ್ಕೆ ಆದಂತ ಬೆಲೆ ಇದೆ. ಬಿಗ್ ಬಾಸ್ ಬಗ್ಗೆ ಜನ ಆಡಿಕೊಳ್ಳುವಂತಾಗಬಾರ್ದು. ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂತ ಕಾರ್ಯಕ್ರಮ ಬಿಗ್ ಬಾಸ್. ಹೀಗಾಗಿ ಸ್ಪರ್ಧಿಗಳ ಆಯ್ಕೆ ತುಂಬಾ ಸೂಕ್ಷ್ಮವಾಗಿರಲಿ ಅಂತ ಸುದೀಪ್ ಹೇಳಿದ್ದಾರಂತೆ. ಇನ್ನು ನಾವು ಮೊದಲೇ ಹೇಳಿದಂತೆ ಇನ್ನೂರು ದಿನದ ಆಟ ಅಂದ್ರೆ ಸ್ಪರ್ಧಿಗಳು ಡಬಲ್ ಆಗಲಿದ್ದಾರೆ. ಏನಿಲ್ಲ ಅಂದ್ರೂ ಇಪ್ಪತ್ತರಿಂದ ಮೂವತ್ತು ಸ್ಪರ್ಧಿಗಳಿರ್ತಾರೆ. ಮೂವತ್ತು ಸ್ಪರ್ಧಿಗಳು ಅಂದಮೇಲೆ ಬಿಗ್ ಬಾಸ್ ಮನೆ ಹೇಗಿರುತ್ತೆ ಅನ್ನೋದನ್ನ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಮೂವತ್ತು ಸ್ಪರ್ಧಿಗಳಲ್ಲೂ ಮೂವತ್ತು ಕ್ಯಾರೆಕ್ಟರ್ ಇರುತ್ತೆ. ಹದಿನೈದರಿಂದ ಹದಿನಾರು ಜನ ಇರುವಾಗಲೇ ಬಿಗ್ ಬಾಸ್ ಮನೆ ಅನ್ನೋದು ಕುರುಕ್ಷೇತ್ರ ಆಗುತ್ತೆ. ಇನ್ನು ಮೂವತ್ತು ಜನ ಅಂದ್ರೆ ಊಹಿಸಿಕೊಳ್ಳೋದು ಕಷ್ಟ.
ಹಾಗೆ ಪ್ರತಿ ಸೀಸನ್ನಲ್ಲೂ ಎರಡ್ ಮೂರು ಜನ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬರ್ತಾ ಇದ್ರು. ಆದ್ರೆ ಈ ಬಾರಿ ಐದಾರು ಮಂದಿ ಎಂಟ್ರಿ ಕೊಡೋ ಸಾಧ್ಯತೆ ಇದೆ. ಇದಕ್ಕೆ ಅಂತಾನೆ ಸ್ಪರ್ಧಿಗಳ ಆಯ್ಕೆಯೂ ಶುರುವಾಗಿದೆ. ಆತ್ಮೀಯರೇ, ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ಎಲಿಮಿನೇಷನ್ ಪ್ರಕ್ರಿಯೆ ತುಂಬಾ ವಿಭಿನ್ನವಾಗಿರಲಿದೆ. ಪ್ರತಿ ಸೀಸನ್ನಲ್ಲೂ ಮೊದಲನೇ ವಾರದಿಂದ ಎಲಿಮಿನೇಷನ್ ಪ್ರಕ್ರಿಯೆ ನಡೀತಾ ಇತ್ತು. ನೂರು ದಿನದಲ್ಲಿ ಎರಡು ಮೂರು ವಾರ ಮಾತ್ರ ಎಲಿಮಿನೇಷನ್ ಪ್ರಕ್ರಿಯೆ ನಡೀತಾ ಇರಲಿಲ್ಲ. ಹದಿನೈದರಿಂದ ಹದಿನಾರು ಸ್ಪರ್ಧಿಗಳು ಇದ್ದ ಕಾರಣ ಎಲಿಮಿನೇಷನ್ ಪ್ರತಿ ವಾರ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ ಬಿಗ್ ಬಾಸ್ ನಡೆಯೋದು ಆರು ತಿಂಗಳು. ಹೀಗಾಗಿ ಪ್ರತಿ ವಾರವೂ ಎಲಿಮಿನೇಷನ್ ಪ್ರಕ್ರಿಯೆ ಇರಲ್ಲ. ಮೂರು ವಾರಕ್ಕೊಮ್ಮೆ ಮಹಾ ಎಲಿಮಿನೇಷನ್ ನಡೆಯೋ ಸಾಧ್ಯತೆ ಇದೆ. ಈ ಮೂಲಕ ಆಟದ ಗತಿಯನ್ನೇ ಬದಲಿಸೋದಕ್ಕೆ ಬಿಗ್ ಬಾಸ್ ಭಾರೀ ಪ್ಲಾನ್ ಮಾಡಿದೆ. ಬಿಗ್ ಬಾಸ್ ಶುರುವಾದ ಮೊದಲ ವಾರದಲ್ಲಿ ಯಾರ್ ಏನು ಅನ್ನೋದೇ ಗೊತ್ತಿರಲ್ಲ. ಸರಿಯಾಗಿ ಒಬ್ಬರ ಮುಖ ಇನ್ನೊಬ್ರು ನೋಡಿರಲ್ಲ. ಅಷ್ಟರಲ್ಲಿ ಎಲಿಮಿನೇಷನ್ ಅಂದ್ರೆ ಯಾರಿಂದಲೂ ಏನೂ ಮಾಡೋದಿಕ್ಕಾಗಲ್ಲ. ಇದೇ ಕಾರಣಕ್ಕೆ ಈ ಬಾರಿ ಒಂದಿಷ್ಟು ಬದಲಾವಣೆ ಮಾಡಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಬಾರಿಯ ಸ್ಪರ್ಧಿಗಳ ಆಯ್ಕೆಯಲ್ಲಿ ತುಂಬಾ ಕುತೂಹಲ ಕೆರಳಿಸಿದ್ದಾರೆ. ಈ ಬಾರಿ ಎಲ್ಲಾ ಕ್ಷೇತ್ರದಲ್ಲೂ ಒಬ್ಬೊಬ್ಬ ಸ್ಪರ್ಧಿಯನ್ನ ತರೋ ಸಾಧ್ಯತೆ ಇದೆ. ಪ್ರಮುಖವಾಗಿ ಸಿನಿಮಾ ರಂಗಕ್ಕೆ ಸೇರಿದವರು ಬಹಳಷ್ಟು ಮಂದಿ ಇರ್ತಾರೆ. ಅದನ್ನ ಬಿಟ್ಟು ಬೇರೆ ಕ್ಷೇತ್ರದವರನ್ನ ಕರೆತರೋದಕ್ಕೆ ತೆರೆಮರೆಯಲ್ಲಿ ಕಸರತ್ತು ನಡೀತಾ ಇದೆ. ಆದ್ರೆ ಎಲ್ರೂ ಓಕೆ ಅಂತಾರ, ಸಂಭಾವನೆಗೆ ಒಪ್ಕೊಳ್ತಾರಾ ಅನ್ನೋದೇ ಯಕ್ಷ ಪ್ರಶ್ನೆ. ಆತ್ಮೀಯರೇ, ಬಿಗ್ ಬಾಸ್ ಸೀಸನ್ ಹನ್ನೆರಡು ಇನ್ನೂ ಶುರು ಆಗಿಲ್ಲ. ಈಗಲೇ ಹೊಸ ಅಭಿಯಾನ ಶುರುವಾಗಿದೆ. ಅದು ಏನು ಅಂದ್ರೆ ಈ ಬಾರಿ ಹೆಣ್ಮಕ್ಳು ಗೆಲ್ಲಬೇಕು ಅನ್ನೋದು. ಕನ್ನಡದಲ್ಲಿ ಬಿಗ್ ಬಾಸ್ ಶುರುವಾಗಿ ಹನ್ನೊಂದು ವರ್ಷ ಆಯ್ತು. ಹನ್ನೊಂದು ವರ್ಷ ಅಂದ್ರೆ ಹನ್ನೊಂದು ಸೀಸನ್. ಈ ಹನ್ನೊಂದು ಸೀಸನ್ ನಲ್ಲಿ ಹೆಣ್ಮಕ್ಳು ಗೆದ್ದಿದ್ದು ಬರೀ ಒಂದೇ ಒಂದು ಸೀಸನ್ ನಲ್ಲಿ ಮಾತ್ರ. ಅದು ಸಹ ಹಿರಿಯ ನಟಿ ಶ್ರುತಿ ಮಾತ್ರ ಗೆದ್ದಿದ್ರು. ಇದಾದ ಮೇಲೆ ಒಬ್ಬೇ ಒಬ್ಬ ಹೆಣ್ಮಗಳು ಸಹ ಬಿಗ್ ಬಾಸ್ ಗೆಲ್ಲೋದಕ್ಕೆ ಆಗಿಲ್ಲ. ಪ್ರತಿ ಸೀಸನ್ ಶುರುವಾದಾಗ್ಲೂ ಗಂಡ್ಮಕ್ಳಷ್ಟೇ ಹೆಣ್ಮಕ್ಳನ್ನು ಬಿಗ್ ಬಾಸ್ಗೆ ಕರ್ಕೊಂಡ್ ಬರ್ತಾರೆ. ಹಲವು ಕ್ಷೇತ್ರದಲ್ಲಿರೋ ಹೆಣ್ಮಕ್ಳನ್ನೇ ಆಯ್ಕೆ ಮಾಡ್ತಾರೆ. ಆದ್ರೆ ಅದೇನೋ ಗೊತ್ತಿಲ್ಲ, ಕೊನೆಗೆ ಟ್ರೋಫಿ ಅಂತ ಬಂದಾಗ ವಿನ್ನರ್ ಪಟ್ಟ ಹುಡುಗರ ಮುಡಿಗೇರುತ್ತೆ, ರನ್ನರ್ ಪಟ್ಟವು ಹುಡುಗಿಯರಿಗೆ ಇಲ್ಲ. ಸೀಸನ್ ಹತ್ತರ ಟೈಮ್ನಲ್ಲಿ ನಟಿ ಸಂಗೀತಾ ಶೃಂಗೇರಿ ಗೆಲ್ಲಬಹುದು ಅನ್ನೋ ಕೂಗು ಜೋರಾಗಿ ಎದ್ದಿತ್ತು. ಆದ್ರೆ ಆ ಬಾರಿಯು ಜನರ ನಿರೀಕ್ಷೆ ತಲೆ ಕೆಳಗಾಗಿತ್ತು. ಹೀಗಾಗಿ ಈ ಬಾರಿ ಹೆಣ್ಮಕ್ಳನ್ನೇ ಗೆಲ್ಲಿಸಬೇಕು ಅನ್ನೋ ಕೂಗೆದ್ದಿದೆ. ಬಿಗ್ ಬಾಸ್ ಅಂದ್ರೆ ಬರೀ ಹುಡುಗರಿಗೆ ಅಷ್ಟೇನಾ, ಹೆಣ್ಮಕ್ಳು ಟಿ ಆರ್ ಪಿಗಾಗಿ ಮಾತ್ರ ಶೋಕ್ ಬರೋದಾ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಇದು ಒಂಥರ ನಿಜಾನೇ. ಯಾಕಂದ್ರೆ ಕಳೆದ ಹತ್ತು ಸೀಸನ್ ನೋಡಿದ್ರೆ ಒಬ್ಬೇ ಒಬ್ಬ ಹೆಣ್ಮಗಳು ಸಹ ಬಿಗ್ ಬಾಸ್ ಟ್ರೋಫಿ ಗೆಲ್ಲೋ ಸಾಮರ್ಥ್ಯ ಹೊಂದಿರ್ಲಿಲ್ವಾ ಅನ್ನೋ ಅನುಮಾನ ಕಾಡ್ತಾ ಇದೆ. ನೋಡೋಣ ಈ ಬಾರಿ ಯಾರೆಲ್ಲ ಬರ್ತಾರೆ, ಏನೆಲ್ಲ ಆಗುತ್ತೆ ಅನ್ನೋದನ್ನ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.